ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ HR Manjunath. ನಾವಿವತ್ತು MS farm, Banavati, Sasalu ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಇಲ್ಲಿ ನಮ್ಮನೆ ತೋಟದಲ್ಲಿದ್ದೀನಿ. ನೀವು ಲಾಸ್ಟ್ ಟೈಮ್ ಗಮನಿಸ್ದಂಗೆ ನಾವೊಂದು 40 ಸಿಂಧನೂರು ಕುರಿ ಸಾಕಿದ್ವಿ. ಅದರದ್ದು ಶೀಪ್ ಮೆನ್ಯೂರ್, ಕುರಿ ಗೊಬ್ಬರ ನೋಡಿ ಇಲ್ಲಿ ನಾವು ರಾಶಿ ಮಾಡ್ಕೊಂಡಿದ್ದೀವಿ. ಈಗ ಈ ಕುರಿ ಗೊಬ್ಬರವನ್ನು ಮತ್ತೆ ಫರ್ದರ್ ಕಳಿಸೋದು ಹೇಗೆ, ಇದನ್ನು ಡಿಕಂಪೋಸ್ ಮಾಡೋದು ಹೇಗೆ ಅನ್ನೋದೊಂದು ಪ್ರತ್ಯಕ್ಷ ಇವಾಗ ಬೇಗ ನಿಮಗೆ ತೋರಿಸ್ಬಿಡ್ತೀನಿ. ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಇಲ್ಲಿ ಅಂದರೆ ನೋಡಿ, ಇದು ನಮ್ಮದು ಆಕ್ಟಿವೇಟೆಡ್ ಎನ್ರಿಚಬಲ್ ಮೈಕ್ರೋ ಆರ್ಗ್ಯಾನಿಸಮ್ AEM ಅಂತ ನೋಡಿ, ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 1 ಲೀಟ್ರ್ EM ತೊಗೊಂಬಂದು AEM ಮಾಡ್ಕೊಂಡಿದ್ದೀವಿ. ಮತ್ತು ನಮ್ಮದು ಇಲ್ಲಿ ಅರಕ ಹಸ್ಕು ಅಡಿಕೆ ಸಿಪ್ಪೆ ತರಿಸ್ಕೊಂಡಿದ್ವಿ ಲಿಟರ್ ಮೆಟೀರಿಯಲ್ ಹಾಕೋಣ ಅಂತ, ಅದು ಅರ್ಧಂಬರ್ಧ ಡಿಕಂಪೋಸ್ ಆಗಿದೆ. ಮತ್ತು ನಮ್ಮ ಕುರಿ ಗೊಬ್ಬರ ಇದೆ. ಮತ್ತು ಇಲ್ಲಿ ನಾವು ಹಸಿರೆಲೆ ಗೊಬ್ಬರ ನೋಡಿ, ನನ್ನ ತೋಟದಲ್ಲಿ ಗ್ಲಿರಿಸೀಡಿಯಾ, ಅಗಸೆ, ಹಲವಾಣ ಇದೆಲ್ಲ ಸಾಕಷ್ಟಿದೆ. ಅದರದ್ದು ಸೊಪ್ಪು, ಹಸಿರೆಲೆ ಗೊಬ್ಬರ ಸೊಪ್ಪು ಇದು ಇಟ್ಕೊಂಡಿದ್ದೀವಿ. ಸೊ ಮುಖ್ಯವಾಗಿ ನಾವು ಇವತ್ತು ಈ ಕಾಂಪೋಸ್ಟ್ ತಯಾರಿಕೆಯಲ್ಲಿ ಯೂಸ್ ಮಾಡೋದು ಒಂದು ಆಡುಕುರಿ ಗೊಬ್ಬರ, ಹಸಿರೆಲೆ ಗೊಬ್ಬರ, ಅರ್ಧ ಅರ್ಧ ಕಳಿತ ಅಡಿಕೆ ಸಿಪ್ಪೆ, ಅವುಗಳನ್ನು ಕಳಿಸಲಿಕ್ಕೆ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಬಂದು AEM, enrichable micro organism, ಇದಿಷ್ಟು ಇದೆ. ಈಗ ನಾವೇನು ಮಾಡಿದ್ವಿ, ಈ ಒಂದು ಬಾಕ್ಸ್ ಇದೆ, ಇದು ಸುಮಾರು 4 ಅಡಿ ಅಗಲ, ಒಂದು 15-20 ಅಡಿ ಉದ್ದ ಇದೆ. ಇದರಲ್ಲಿ ತಳಕ್ಕೆ ಒಂದು 3/4 ಅಡಿಯಷ್ಟು ಈಗ ನಾವು ಆಡುಕುರಿ ಗೊಬ್ಬರ ಹಾಕಿದ್ದೀವಿ. ಈಗ ಇದರ ಮೇಲೆ ಸೂಕ್ಷ್ಮಜೀವಿಗಳ ದ್ರಾವಣ ಹಾಕ್ತೀವಿ. ಇದನ್ನು ಒಂದು ತಗೊಂಡಿಗೆ ಪ್ರೋಕ್ಷಣೆ ಮಾಡಿಬಿಡೋಣ. ಈಗ ನೋಡಿ, ಇದನ್ನೇನು ಮಾಡ್ತೀವಿ ಅಂದರೆ ಆ ರೀತಿ AEM1 activated enrichable micro organism, ಹಾಗೆ ಸಾಕು. ಅಷ್ಟು ಹಾಕೋಣ, ಹಾಕಿ ಜಾಸ್ತಿ ಹಾಕೋಣ, ಒಂದು 2-3 ಲೀಟ್ರಷ್ಟು ಹಾಕೋಣ. ಇದೇನಾಗುತ್ತೆ, ಈಗ ನಾವು ಇವಾಗ ಕಳಿಸುವ ಬ್ಯಾಕ್ಟೀರಿಯಾಗಳು ಅಂತ ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀನಿ, ಅದನ್ನು ಹಾಕಿದ್ದೀವಿ ಈಗ. ಸೊ ಇದೇನು ಮಾಡುತ್ತೆ, ಮೈಕ್ರೋಬ್ಸು ಕೆಲಸ ಮಾಡೋಕ್ಕೆ ಸಾಕಾಗುತ್ತೆ. ಈಗ ಇದ್ರ ಮೇಲೆ ನೆಕ್ಸ್ಟು ಹಸಿರೆಲೆ ಗೊಬ್ಬರ ಹಾಕೋಣ. ಹಸಿರೆಲೆ ಗೊಬ್ಬರ ನೋಡಿ ಇಲ್ಲಿ ಇಟ್ಕೊಂಡಿದ್ದೀವಿ. ಇದು ಅಗಸೆ ಸೊಪ್ಪು, ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ ಅಂತ ನೋಡಿ, ಈ ಥರ ಒಂದು ಲೇಯರು ಹಸಿರೆಲೆ ಗೊಬ್ಬರದ ಸೊಪ್ಪು ಹಾಕ್ತೀವಿ. ಇದೆಲ್ಲ ತಗೊಳ್ರಿ, ಇದಿಷ್ಟು ಹಾಕ್ಬಿಡೋಣ. ಇದು ನೋಡಿ, ಇದು ಬ್ಯಾಕ್ಟೀರಿಯಾಗಳಿಗೆ ಆಹಾರ ಸಿಗುತ್ತೆ. ಇವಾಗ ಮೇಲಿಂದ ಇದು ಡಿಕಂಪೋಸ್ ಆಗ್ತಾ ಬರುತ್ತೆ ನೋಡಿ, ಈ ಥರ ಹಾಕಿದ್ವಾ. ಇದು ನಾವು ಈಗ ಸದ್ಯಕ್ಕೆ ಇಲ್ಲಿ ನೀವು ಸಸ್ಬೇನಿಯಾ ಗ್ರ್ಯಾಂಡಿಫ್ಲೋರಾ ಅಗಸೆ ನೋಡ್ತೀರಾ. ಅದೇ ರೀತಿ ನಮ್ಮದು ಹಲವಾಣ ಮತ್ತು ಗ್ಲಿರಿಸೀಡಿಯಾ ಇವೆಲ್ಲ ಇದೆ, ಎಲ್ಲವನ್ನು ಹಾಕ್ತೀವಿ. ನೋಡಿ, ಈ ರೀತಿ ತಟ್ಟೋಗಿ ಹಾಕ್ಬೋದು. ನಿಮ್ಮ ಹತ್ರ ಜಾಸ್ತಿ ಇದ್ದರೆ 1 ಅಡಿ ತನಕನೂ ಹಾಕ್ಬೋದು. ಇದನ್ನು ಹಾಕಿ ಇದ್ರ ಮೇಲೆ ಮತ್ತೆ ಅರ್ಧ ಕಳಿತ ಅಡಿಕೆ ಸಿಪ್ಪೆ. ಇದು ನಾನು ಆಲ್ಮೋಸ್ಟ್ ನವಂಬರ್ನಲ್ಲೇ ತರಿಸಿಟ್ಕೊಂಡಿದ್ದೆ ಒಂದು 3 ಟ್ರ್ಯಾಕ್ಟ್ರು. ನಮ್ಮ ಕುರಿಗಳಿಗೆ ನೆಲ ಹಾಸು ಲಿಟ್ಟರ್ ಮೆಟೀರಿಯಲ್ಗೆ ಯೂಸ್ ಮಾಡೋಣ ಅಂತ ತರಿಸಿದ್ವಿ. ನೋಡಿ, ಇದೆಷ್ಟು ಚೆನ್ನಾಗಿ ಅರ್ಧಂಬರ್ಧ ಕಳ್ತಿದೆ ಇವಾಗ. ಇದು ಸ್ನೇಹಿತರೆ, ನಾನು ಅಡಿಕೆ ಸಿಪ್ಪೆ ಹಾಕೋದ್ರಿಂದ ಏರಿಯೇಷನ್ ಕ್ರಿಯೇಟ್ ಆಗುತ್ತೆ. ಇದು ಆರಬಿಕ್ ಡಿಕಂಪೋಸಿಂಗ್ ಅಂತ ಹೇಳ್ತೀವಿ, ಆಮ್ಲಜನಕ ಸಹಿತ ಸೂಕ್ಷ್ಮಾಣುಜೀವಿಗಳಿಂದ ಗೊಬ್ಬರ ತಯಾರಿಕೆ. ಹಾಗಾಗಿ ನಮ್ಮ ಈ ಹಸಿರೆಲೆ ಗೊಬ್ಬರದ ಕಡ್ಡಿಗಳು ಮತ್ತು ಈ ಅಡಿಕೆ ಸಿಪ್ಪೆ ಇದೇನು ಮಾಡುತ್ತೆ, ಇಲ್ಲಿ ಒಂದು ಏರಿಯೇಷನ್ ಕ್ರಿಯೇಟ್ ಮಾಡುತ್ತೆ. ಆಮ್ಲಜನಕ ಅಥವಾ ಗಾಳಿ ಆಡುವಿಕೆಯನ್ನು ನಮ್ಮ ಕಾಂಪೋಸ್ಟ್ ಬೇನಲ್ಲಿ ಸೃಷ್ಟಿ ಮಾಡುತ್ತೆ. ಈ ರೀತಿ ಹಂತ ಹಂತವಾಗಿ ಹಾಕ್ತೀವಿ. ಈಗ ಇದ್ರ ಮೇಲೆ ಸ್ವಲ್ಪ ಮತ್ತೆ ಕುರಿ ಗೊಬ್ಬರ ಹಾಕೋಣ. ಇನ್ನೊಂದು ಸ್ವಲ್ಪ ಆಡು ಕುರಿ ಗೊಬ್ಬರ ಮೇಲೆ ಹಾಕ್ಬಿಟ್ಟು ಅಡಿಕೆ ಸಿಪ್ಪೆ ಮೇಲೆ ನೋಡಿ ಈಗ ತೆಳ್ಳಗೆ ಹಾಕೊಂಬರೋಣ. ಒಂದು 2 ಇಂಚು 3 ಇಂಚು ದಪ್ಪಕ್ಕೆ ಹಾಗೆ ಕ್ಲೀನಾಗಿ ಬೀಳುತ್ತೆ ನೋಡಿ. Layer by layer, layer by layer. ಇದು ನೀವು ನಾವು ಪ್ರತ್ಯಕ್ಷಕ್ಕೆ ನಿಮಗೆ ಬರೀ 2 ಇಂಚು ತೋರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ರಾ ಮೆಟೀರಿಯಲ್ ಕಚ್ಚಾ ವಸ್ತು ಜಾಸ್ತಿ ಇದ್ದರೆ 6 ಇಂಚು 8 ಇಂಚಿಗೆಲ್ಲ ಹಾಕ್ಬೋದು. ಸೊ ಈ ಥರ ಎಲ್ಲ ಹಾಕೊಳ್ಳೋಣ. ಇದ್ರ ಮೇಲೆ ಈಗ ಮತ್ತೆ ನಾವು ನಮ್ಮ ಬ್ಯಾಕ್ಟೀರಿಯಾ ಸೂಕ್ಷ್ಮಜೀವಿಗಳು ಬೆಲ್ಲದ ನೀರು ಅದನ್ನು ಚೆನ್ನಾಗಿ ಪ್ರೋಕ್ಷಣೆ ಮಾಡಿಬಿಡೋಣ. ನೋಡಿ, ಈಗ ಇನ್ನೊಂದು ಸಲ ಅದ್ರ ಮೇಲೆ ಬಂತು. ಇದು ಸೂಕ್ಷ್ಮಜೀವಿಗಳನ್ನು ಸೇರಿಸೋದು, ಡಿಕಂಪೋಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಕಳಿಸುವ ಸೂಕ್ಷ್ಮಜೀವಿಗಳು. ಹೀಗೆ ಲೇಯರ್ ಬೈ ಲೇಯರ್ ಮಾಡಿದ್ದೀವಿ. ಬೇಗ ರಿಪೀಟ್ ಮಾಡಿಬಿಡ್ತೀನಿ. ಕೆಳಗಡೆ ಆಡು ಕುರಿ ಗೊಬ್ಬರ, ಅದರ ಮೇಲೆ ಸೂಕ್ಷ್ಮಜೀವಿಗಳ ದ್ರಾವಣ, ಅದರ ಮೇಲೆ ಹಸಿರೆಲೆ ಗೊಬ್ಬರ, ಅದರ ಮೇಲೆ ಅಡಿಕೆ ಸಿಪ್ಪೆ, ಅದರ ಮೇಲೆ ಮತ್ತೆ ಆಡು ಕುರಿ ಗೊಬ್ಬರ, ಅದರ ಮೇಲೆ ಮತ್ತೆ ಸೂಕ್ಷ್ಮಜೀವಿಗಳು. ನೋಡಿ, ಈ ಥರ layer by layer by layer ಮಾಡ್ಕೊಂಡು ಹೋಗ್ತೀವಿ. ನೋಡಿ, ಇಲ್ಲಿ ಸಾಕಷ್ಟು ಆಡು ಕುರಿ ಗೊಬ್ಬರ ನಮ್ಮ ಹತ್ರ ಇದೆ. ಅದನ್ನು ಈ ರೀತಿ ಹಾಕಿ ಇದಕ್ಕೆ ತೇವಾಂಶ ಕಾಪಾಡಿ ಮೇಲೆ ಮತ್ತೆ ನೆರಳಿಗೋಸ್ಕರ ಈ ನಮ್ಮ ಗ್ಲಿರಿಸಿಡಿಯ ಸೊಪ್ಪುಗಳನ್ನು ಇದನ್ನೆಲ್ಲ ಕಡಿದು ಮುಚ್ಚಿಬಿಡ್ತೀವಿ ಮೇಲೆ. ಇವತ್ತು ಸಂಜೆ ಅಷ್ಟೊತ್ತಿಗೆ ಇದಷ್ಟು ಕಾರ್ಯಕ್ರಮ ಆಗುತ್ತೆ. ಸುಮಾರು ಒಂದು ಟ್ರ್ಯಾಕ್ಟರ್ ಅಂದರೆ 2 ಟನ್ನಷ್ಟು ಉತ್ಕೃಷ್ಟವಾದ ಸಾವಯವ ಗೊಬ್ಬರವನ್ನು ಈ ನಮ್ಮ ಆಡುಕುರಿ ಗೊಬ್ಬರವನ್ನು ಎನ್ರಿಚ್ ಮಾಡಿ ಉಪಯೋಗಿಸ್ಕೊತೀವಿ. ಇದನ್ನು ನಾವು ಇವತ್ತು MS farmನಲ್ಲಿ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಯಾವ್ದಾದ್ರು ತಮಗೆ ಎಕ್ಸ್ಟ್ರಾ ಮಾಹಿತಿ ಬೇಕು ಅಂತಂದರೆ ದಯವಿಟ್ಟು ನನ್ನ ಸಂಪರ್ಕ ಮಾಡಿ. ನನ್ನ ಜೊತೆ ಜೋಡಿಸ್ಕೊಂಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.